ಎಲ್ರಿಗೂ ನಮಸ್ಕಾರ. ನಾನು ಎಕ್ಸ್ ಕಾರ್ಪೊರೇಟರ್ ನಾಗಭೂಷಣ್. ಎಲ್ರಿಗೂ ಮೊದಲಿಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಇವತ್ತಿನ ದಿವಸ ನಮಗೆ ಏನು ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರವಾಗಿ 1ನೇ ತಾರೀಕು ಇಡೀ ಪ್ರಪಂಚಕ್ಕೆ ಹೊಸ ವರ್ಷ ಆದರೆ, ನಮ್ಮ ನಾಡಿನ ಜನತೆಗೆ, ಅಂದರೆ ನಮ್ಮ ದೇಶದ ಜನತೆಗೆ ಯುಗಾದಿ ಹಬ್ಬದ ದಿವಸನೇ ಹೊಸ ವರ್ಷ ಶುರುವಾಗ್ತದೆ. ಅದರಿಂದ ಮೊದಲಿಗೆ ನಾಳೆ ಏನು ಬರ್ತಾ ಇದೆ ಯುಗಾದಿ, ಅದರ ಶುಭಾಶಯಗಳನ್ನು ಮೊದಲಿಗೆ ಎಲ್ಲ ಜನತೆಗೂ, ನಮ್ಮ ದಾಸರಳ್ಳಿ, ಅದರಲ್ಲೂ ನಮ್ಮ ದಾಸರಳ್ಳಿ ಜನತೆಗೆ, ಅದರಲ್ಲೂ ನಮ್ಮ ಶೆಟ್ಟಳ್ಳಿ ವಾರ್ಡ್ನ ಎಲ್ಲ ಜನತೆಗೆ ನಾನು ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಆ ಪ್ರಚಾರ ಕಾರ್ಯಕ್ರಮಕ್ಕಾಗಿ, ಅಂದರೆ ಕಾಂಗ್ರೆಸ್ನ ಉತ್ತರ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಒಂದು ಪ್ರಚಾರ ಕಾರ್ಯಕ್ರಮಕ್ಕಾಗಿ ಹಾಗೂ ಮಹಿಳಾ ಸಮಾವೇಶಕ್ಕಾಗಿ ನಿನ್ನೆ ಮುಖ್ಯಮಂತ್ರಿಗಳನ್ನು ಕೂಡ ನಾವು ಆಹ್ವಾನಿಸಿದ್ವಿ. ಮುಖ್ಯಮಂತ್ರಿಗಳು ಕೂಡ ನಿನ್ನೆ ಬಂದ್ಬಿಟ್ಟು ಆ ಒಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡಿ ಅತಿ ಹೆಚ್ಚಿನ ಒಂದು ಮಹಿಳೆಯರ ಸಂಖ್ಯೆಯ ನೋಡಿ ಭಾಳ ಸಂತೋಷಪಟ್ಟಿರೋಂಥ ವಿಚಾರ. ನಾವೆಲ್ಲ ನೋಡಿದಾಗ ನಮಗೂ ಒಂಥರ ಖುಷಿ ಆಯಿತು. ಏನು ಇಷ್ಟೊಂದು ಜನ, ಸುಮಾರು 10ರಿಂದ 15 ಸಾವಿರ ಜನ ಸೇರಿರುವಂತಹ ಒಂದು ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿತ್ತು. ಅದರಲ್ಲಿ ಬಂದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು ಒಂದು ಉದ್ಘಾಟನೆ ಮಾಡಿ ತನ್ನ ಪ್ರಚಾರ ಭಾಷಣವನ್ನು ಕೂಡ ಶುರು ಮಾಡಿರುವಂಥ ಕೆಲಸ ನಮ್ಮ ಬೆಂಗಳೂರು ಉತ್ತರ ಕ್ಷೇತ್ರದಿಂದ, ಅದರಲ್ಲೂ ಕೂಡ ನಮ್ಮ ದಾಸರಳ್ಳಿ ಕ್ಷೇತ್ರದಿಂದ ಮಾಡಿರೋದು ಭಾಳ ಸಂತೋಷಕರದ ವಿಚಾರ. ಈ ಒಂದು ಕಾರ್ಯಕ್ರಮಕ್ಕೆ ಅಭ್ಯರ್ಥಿಗಳಾದಂತಹ ನಮ್ಮ ರಾಜೀವ್ ಗೌಡರು ಕೂಡ ಇದ್ದರು, ಅದಂಥ ಬೈರತಿ ಸುರೇಶ್ ಅವರು ಇದ್ದರು, ಹಾಗೆಯೇ ಆಮೇಲೆ MLC Narayanaswamy ಅವರು, ಅದಕ್ಕಿಂತ ಮುಂಚಿತವಾಗಿ ನಮಗೆ ನಿಕಟಪೂರ್ವ ಒಂದು MLA ಆದಂಥ ನಮ್ಮ ಮಂಜಣ್ಣವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅವರ ಒಂದು ನೇತೃತ್ವದಲ್ಲಿ ಇವತ್ತಿನ ದಿವಸ ಬಹಳ ಅದ್ಧೂರಿಯಾಗಿ ನಾವು ಕಾರ್ಯಕ್ರಮವನ್ನು ನಡೆಸಿದ್ವಿ. ಎಲ್ಲ ಕಾಂಗ್ರೆಸ್ನ ಪಕ್ಷದ ಎಲ್ಲ ಜನತೆ ಕೂಡ ಇವತ್ತಿನ ದಿವಸ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಇವತ್ತು ಏನೇ ಆಗಲಿ ನಮ್ಮ ಒಂದು ಉತ್ತರ ಪ್ರದೇಶ ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ರಾಜೀವ್ ಗೌಡರನ್ನ ಗೆಲ್ಸೇ ಗೆಲ್ಲಿಸ್ತೀವಿ ಅನ್ನುವಂಥ ಮಾತನ್ನು ಕೂಡ ನಿನ್ನೆ ಇಡೀ ಜನತೆ, ಅದರ ಜೊತೆಲಿ ಬಂದಿರುವಂತಹ ಮಹಿಳೆಯರು, ಯಾಕೆಂತಂದರೆ ಮಹಿಳೆಯರು ಏನು ವಾಗ್ದಾನ ಮಾಡ್ತಾರೆ ಅದು ಸಕ್ಸಸ್ ಆಗ್ತದೆ ಅನ್ನುವಂಥ ಮಾತು. ಯಾಕೆಂತಂದರೆ ಮಹಿಳೆಯರಿಗೆ ಇವತ್ತಿನೇನು ನಾವು 5 ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ಅದು ಜಾಸ್ತಿಯಾಗಿ ಜಾಸ್ತಿ ಮಹಿಳೆಯರಿಗೆ ಕೊಟ್ಟಿದ್ದೀವಿ. ಯಾಕೆಂತಂದರೆ ಮಹಿಳೆಯರ ಮಾತನ್ನು ಎಲ್ಲರೂ ಕೂಡ ಕೇಳ್ತಾರೆ ಅನ್ನುವಂಥ ಮಾತು. ಅವರ ಅಣ್ಣ ತಮ್ಮಂದಿರ್ಬೋದು, ಅವರ ಮಕ್ಕಳಿರ್ಬೋದು, ಅವರ ಪತಿಯಂದಿರಿರ್ಬೋದು, ಪ್ರತಿಯೊಬ್ಬರು ಕೂಡ ಮಹಿಳೆಯ ಮಾತನ್ನು ಧಿಕ್ಕರಿಸಲ್ಲ, ಅವರ ಮಾತನ್ನು ಕೇಳೇ ಕೇಳ್ತಾರೆ. ಕಾಂಗ್ರೆಸ್ಗೆ ಹಾಕಿ ಅನ್ನುವಂಥ ಮಾತನ್ನು ಮಹಿಳೆಯರು ಹೇಳ್ತಾರೆ. ಮಹಿಳೆಯರು ಹೇಳಿದಾಗ ನಮ್ಗೆ ಸಕ್ಸಸ್ ಆಗುತ್ತೆ, ನಾವು ಈ ಕ್ಷೇತ್ರವನ್ನು ಗೆದ್ದೇ ಗೆಲ್ತೀವಿ ಅನ್ನುವಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಇದೇ ಸಂದರ್ಭ ತಮ್ಮ ಹುಟ್ಟುಹಬ್ಬ ಅಭಿಮಾನಿಗಳಿಗೆ, ನಿಮ್ಮ ಕಾರ್ಯಕರ್ತರುಗಳಿಗೆ ಎಲ್ಲ ಆಚರಣೆ ಮಾಡ್ತಾರೆ, ಏನು ಹೇಳ್ತೀರಿ?
ಇವತ್ತು ಏನು ಏಪ್ರಿಲ್ 8 ನನ್ನ ಹುಟ್ಟದ ಹಬ್ಬ, ಹುಟ್ಟಿದ ದಿನ ಕೂಡ ಇವತ್ತು ಆಗ್ತಾ ಇದೆ. ಯಾಕೆಂದರೆ ಪ್ರತಿ ವರ್ಷವೂ ಏನು ಆಸುಪಾಸು ಅಂದರೆ ಯುಗಾದಿ ಇರ್ಬೋದು ಅಥವಾ ರಾಮನವಮಿ ಇರ್ಬೋದು, ಆಸುಪಾಸಲ್ಲಿ ನಾನು ಯಾವತ್ತೂ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳುವಂಥ ಕಾರ್ಯಕ್ರಮ ನಾನು ಸುಮಾರು 56 57 ವರ್ಷದಿಂದಲೂ ನಡ್ಕೊಂಡು ಬರ್ತಾನೆ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಹಿತೈಷಿಗಳಿರ್ಬೋದು, ನಮ್ಮ ಸ್ನೇಹಿತರುಗಳಿರ್ಬೋದು, ನಮ್ಮ ಕಾರ್ಯಕರ್ತರಿರ್ಬೋದು, ಬಂಧುಗಳಿದ್ರು, ಬಾಂಧವರು ಪ್ರತಿಯೊಬ್ಬರು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಬಂದು ನಮ್ಮನ್ನು ಹಾರೈಸಿ ನಮಗೆ ಶುಭ ಕೋರಿ ತದನಂತರ ನಮ್ಮ ರಾಜಕೀಯ ಜೀವನ ಉಜ್ವಲವಾಗಲಿ ಎನ್ನುವಂಥ ಮಾತನ್ನು ಕೂಡ ಆಶಿಸಿ ಆಶೀರ್ವಾದ ಮಾಡಿಬಿಟ್ಟು ಹೋಗ್ತಾರೆ. ಅದಕ್ಕಿಂತ ಸೌಭಾಗ್ಯ ಬೇರೆ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟ.
ಒಂದಾಗ್ಲಿ ಆಕಾಂಕ್ಷಿ ಸ್ಪರ್ಧಿ ಅಲ್ವಾ ಸರ್?
ನಾನು ನಿಗಮ ಮಂಡಳಿ ಆಕಾಂಕ್ಷಿ ಅಲ್ಲ ಅನ್ನೋದ್ರಲ್ಲಿ ಅದರಲ್ಲಿ ತಪ್ಪಾಗ್ತದೆ. ಯಾಕೆಂತಂದರೆ ನಾವು ಕೂಡ ಅಧಿಕಾರಕ್ಕೆ, ನಮಗೂ ಅಧಿಕಾರ ಬೇಕೇ ಬೇಕು ಅನ್ನುವಂಥದ್ದು.
ಸೀನಿಯರ್
ಯಾಕೆಂತಂದರೆ ಈ ಸುಮಾರು 1980 82ನೇ ಇಸ್ವಿ ಏನು ಚಂದ್ರಶೇಖರ್ ಮೂರ್ತಿಯವರು ಇದ್ದಂಥ ಸಮಯದಲ್ಲೇ ಕೂಡ ನಮ್ಮ ತಂದೆ ಇರ್ಬೋದು, ನಮ್ಮ ದೊಡ್ಡಪ್ಪರು ಇರ್ಬೋದು, ಪ್ರತಿಯೊಬ್ಬರು ಕೂಡ ಕಾಂಗ್ರೆಸ್ ಪಕ್ಷವನ್ನು ಪ್ರೋತ್ಸಾಹ ಮಾಡ್ಕೊಂಡೇ ಬಂದಿದ್ದಾರೆ, ಗೆದ್ಕೊಂಡೇ ಬಂದಿದ್ದಾರೆ.
ಮನೆತನ.
ತದನಂತರ ನಮ್ಮ ತಂದೆಯವರು ಚೇರ್ಮನ್ರಾಗಿದ್ದರು ಪಂಚಾಯತಿ, ನಮ್ಮ ದೊಡ್ಡಪ್ಪರು ಪಂಚಾಯತಿ ಮೆಂಬರ್ಗಳಾಗಿದ್ದರು. ಅವರು ಒಂದು ನೇತೃತ್ವದಲ್ಲಿ ಅವ್ರು ನಡೆಸೋಂಥ ದಾರಿ ಇಲ್ಲ. ಇವತ್ತಿನ ದಿವಸ ನಾನು ಕೂಡ ಕಾರ್ಪೊರೇಟರ್ ಆಗಿ ಮುಂದಕ್ಕೆ ಬಂದಿದ್ದೀನಿ. ನಾನು ಕೂಡ ಎಜುಕೇಷನ್ ಕಮಿಟಿ ಚೇರ್ಮನ್ ಕೂಡ ಆಗಿದೆ. ಯಾಕೆಂತಂದರೆ ನಮಗೂ ಕೂಡ ಅಧಿಕಾರವನ್ನು ಕೊಟ್ಟಿದ್ದಾರೆ. ನಾವೇನು ಅಧಿಕಾರ ಕೊಟ್ಟಿಲ್ಲ ಅಂತ ನಾವು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮಗೆ ಅಧಿಕಾರವನ್ನು ಕೂಡ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಮಗೂ ಅಧಿಕಾರ ಬೇಕೇ ಬೇಕು ಅಂತ ಕೂಡ ಕೇಳಿದ್ವಿ. ಅದರಲ್ಲೂ ಕೂಡ 1900 ಇದು 2023ನೇ ಇಸ್ವಿಯಲ್ಲಿ ನನಗೂ ಕೂಡ MLA ticket ಬೇಕು ಅಂತ ಕೂಡ ನಾನು ಹೋಗಿ ಇದು ಮಾಡಿದಾಗ ಪ್ಯಾನಲ್ ಬೋರ್ಡಲ್ಲಿ ದೆಹಲಿ ಕೂಡ ಕಳಿಸಿದ್ರು.
ಪ್ಯಾನೆಲ್ ಬೋರ್ಡಲ್ಲಿ.
ಆದರೆ ಒಂದು ರಾಜಕೀಯ ಕಾರಣದಿಂದ ನಮಗೆ ಆ ಟಿಕೆಟ್ ತಪ್ಪೋಯ್ತು. ಯಾಕೆಂದರೆ DK Shivakumar ಅವರಂತೂ ನಮ್ಮ ಪರವಾಗಿ ನಿಂತ್ಕೊಂಡು ಕೆಲಸ ಮಾಡುವಂಥ ಪ್ರೋತ್ಸಾಹವನ್ನು ಕೂಡ ಕೊಟ್ಟಿದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಅವಕಾಶ ಸಿಗುತ್ತೆ ಅನ್ನುವಂಥ ಮಾತು. ಇವತ್ತೇನು ನಿಗಮ ಮಂಡಳಿ ಇರ್ಬೋದು, ಮತ್ತೊಂದು ಇರ್ಬೋದು, ಅದೇನು ತೊಂದರೆ ಆಗಲ್ಲ. ಮುಂದಿನ ದಿನಗಳಲ್ಲಿ ಅವಕಾಶ ಸಿಕ್ಕೇ ಸಿಗ್ತದೆ ಅನ್ನುವಂಥ ಮಾತನ್ನು ಹೇಳೋದಕ್ಕೆ ಇಷ್ಟ.